ಟೈಮ್ 12 ಗಂಟೆ ಆಗಿದೆ. ಏನು ಮಾಡ್ತಾವಳೆ? ಎದ್ದೋಗ್ಬಿಟ್ಟು ಏನು ಮಾಡ್ತಾವಳೆ ಒಬ್ಳೆ ಕಳ್ಳಿ. ಅಪ್ಪ. ಕಳ್ಳಿ ಕಳ್ಳಿ ಕಳ್ಳಿ. ಓ ಕಳ್ಳಿ, ಇದು ಮಾಡ್ತಾ ಇರೋದು ನೀನು, ಆ?
ನಿಮಗೆ ನೀವು ಡಯಟ್ ಮಾಡ್ತಿದ್ದೀರಾ ತಾನೇ?
ಅದಕ್ಕೆ.
ನಿಮಗೆ ಆಸೆ ಆಗುತ್ತಲ್ವಾ ಅಂತ ಇವಾಗ ಎದ್ದು ತಿಂತಿದ್ದೀನಿ.
12 ಗಂಟೆನಲ್ಲಿ, 12:30.
ತಿನ್ಬೇಕು ಅನ್ನಿಸ್ತು, ನಾನು ಇನ್ನೇನು ಮಾಡಲಿ? ಅವಾಗಲೇ ತಿನ್ಬೇಕು ಅನ್ನಿಸ್ತಿತ್ತು, ನಿಮಗೆ ಆಸೆ ಆಗುತ್ತೆ ಅಂತ ಸ್ಯಾಕ್ರಿಫೈಸ್ ಮಾಡಿದೆ ನಾನು ತಿನ್ನೋದನ್ನ.
ಸ್ಯಾಕ್ರಿಫೈಸ್. ತಿನ್ನು ತಿನ್ನು.
ತಿಂತೀರಾ?
ಎಬ್ರಿಸ್ಬಿಟ್ಟೆ ತಿನ್ಬೋದು ತಾನೇ? ಕಳ್ಳಿ ಥರ ಸೌಂಡ್ ಬರ್ತಿದೆ.
ನಿದ್ದೆ ಮಾಡ್ತಿರೋರ್ನ ಯಾರು ಎಬ್ಬಿಸ್ತಾರೆ? ನೋಡಿ, ಆ ಮಾಡಿ.
ಬೇಡ.
ಡಯಟು.
ಬೇಡ, ತಿನ್ನು.
ಆಯ್ತು, ತಿಂದೆ.
ಬಾ, ಆಚೆ ಕಡೆ ಗೋಸ್ಟ್ ನೋಡೋಣ, ಸಿಗುತ್ತಾ? 12 ಗಂಟೆ ಆಗೈತಲ್ಲ, ದೆವ್ವ ಹುಡ್ಕಣ. ಸರಿ ನಡಿ, ತಿಂದು ಮುಗಿಸು, ಹೋಗಲಿ, ಆಯಿತು ಆರಾಮಾಗಿ.
ಹೋಗಿ.
ಹ್ಞೂ, ಎಷ್ಟು ಶಾಂತಿಯಾಗಿ ಎಲ್ಲರೂ ಮಲಗಿದ್ದಾರೆ. ಇವಳು ನೋಡಿದ್ರೆ, ನಾನು ಆಟೋ ಡಿಟೆಕ್ಟ್ ಇಟ್ಟಿದ್ದೀನಿ ಕ್ಯಾಮ್ರಾ, ಬೇರೆ ಏನಾದರೂ ಕಾಣಿಸಿದ್ರೆ ಕ್ಯಾಪ್ಚರ್ ಆಗುತ್ತೆ.
ಹೌದಾ?
ಒಂದೇ ಒಂದು ನಾಯಿ ಹೋಗ್ತಾ ಇದೆ ಅಲ್ಲಿ.
ಅದರಿಂದ ಒಂದೈತೆ ನೋಡು.
ಹ್ಞೂ, ಏನೋ ಮಾಡ್ಕೊತಾ ಇರಬೇಕು, ನಡಿ.
ಆ ಕಡೆ ನೋಡಲ್ಲ, ಅಲ್ಲಿ ಫುಲ್ ಡಾರ್ಕ್ ಇರುತ್ತಲ್ಲ.
ಡಾರ್ಕ್ ಇರುತ್ತಂತೆ, ಕತ್ಲೆ ಐತೆ. ನಾನು ಬರಲ್ಲ, ನೀನು ಹೋಗು.
ಏ, ನೀವು ಹೋಗಿ, ನಾನು ನೋಡ್ಕೊಬರ್ತೀನಿ.
ನೀನೇ ಹೋಗು, ನಾನು ಬರಲ್ಲ, ಬೇಡ.
ಪರವಾಗಿಲ್ಲ, ಬಾ.
ಬೇಡ, ಹೋಗೆ.
ಎಂತ ಆಗಲ್ಲ.
ಬೇಡ.
ಧೈರ್ಯ ಇರಬೇಕು, ಧೈರ್ಯ.
ನೀನೇ ಧೈರ್ಯ, ಏನೂ ಕಾಣಿಸ್ತಾನೆ ಇಲ್ಲ ನೀನು ಇದರಲ್ಲಿ. ತಡಿ, ಟಾರ್ಚ್ ಆದರೂ ಆನ್ ಮಾಡ್ತೀನಿ.
ಲೈಟ್ ಹಾಕ್ಲಾ?
ಲೈಟ್ ಹಾಕಿದ್ರೆ
ದೆವ್ವ ಓಡೋಗುತ್ತೆ ಅಂತ.
ಬೇಡ ಬಾ.
ನಾ
ಹಾಂ.
ಹೆದರ್ಕೊಂಡ್ರೆ ಹಂಗೆ.
ಬೇಡ, ಬನ್ನಿ.
ಲೈಟ್ ಹಾಕ್ಲಾ?
ಆಚೆ ವಾಕ್ ಹೋಗಿ ಬರೋಣ ಬಾ ಅಲ್ಲಿ.
ವಾಕೆ ಹೋಗೋಣ.
ಹಾಂ.
ಬನ್ನಿ.
ಇಲ್ಲೇನು ಕಾಣಿಸ್ತಾನೆ ಇಲ್ಲ.
ಬನ್ನಿ, ವಾಕ್ ಹೋಗೋಣ.
ಕತ್ಲೆನಲ್ಲಿ ಕರ್ಕೊಬಂದ್ಬಿಟ್ಟು ಏನು ತೋರಿಸ್ತಿದ್ಯಾ ಇಲ್ಲಿ? 12 ಗಂಟೆನಲ್ಲಿ ಬೇಕಾ ಇವೆಲ್ಲ ನಿನಗೆ?
ಹಿಂಗೆ ಎಕ್ಸ್ಪೆರಿಮೆಂಟ್ ಮಾಡಬೇಕು.
ಹ್ಞೂ, ಎಲ್ಲರನ್ನೂ ಎಬ್ರಿಸು.
ಸೌಂಡ್ ಮಾಡ್ಬಿಡಿ ಕೆಳಗೆ.
ಬಾಗ್ಲು ಹಾಕ್ತಾ?
ಬಾತ್ರೂಮ್ ಮುಂದೆ ತೆಗೆದುಕೊಂಡಿದ್ದೀನಿ.
ಇವಳೇ ಅರ್ಧ ಸೌಂಡ್ ಮಾಡ್ಕೊಂಡು ಹೋಯ್ತವಳೆ, ನನಗೆ ಹೇಳ್ತಾಳೆ. ಕದ್ ಕದ್ ಬೇರೆ ಕೇಕ್ ತಿಂದಿದ್ಯಾ, ಇದೇನು ಬೇರೆ, ಎಲ್ಲಿ ಬೇರೆ ಆಚೆ ಕರ್ಕೊಂಡು ಹೋಗ್ತಿದ್ಯಾ? ಹ್ಞೂ, ನಿನ್ನ ಕೈ ಸರಿಯಾಗಿದ್ರೆ ಇನ್ನೂ ಆಡುವೆ.
ನೀವು ನಿಮ್ಮನ್ನ ಯಾರು ಗಾಳಿ ಅಂದಿದ್ದು?
ಕೈ ಸರಿಯಾಗಿದ್ದರೆ ಇನ್ನೂ ಆಡುವೆ. ತಡಿ, ಟಾರ್ಚ್ ಆನ್ ಮಾಡ್ತೀನಿ ಇದ್ರದ್ದು. ಹ್ಞೂ, ಟಾರ್ಚ್ ಆನ್ ಆಯಿತು.
ಯಾರೂ ಇಲ್ಲ.
ಒಬ್ರು ಇಲ್ಲ. ಸೌಂಡ್ ಬೇರೆ ಮಾಡತ್ತಪ್ಪ ಇದು.
ಎಲ್ಲ ಮಲಗಿದ್ದಾರೆ. ಅಲ್ಲಿ ನೋಡಿದ್ರೆ ಎರಡೇ ಎರಡು ನಾಯಿ ಬರ್ತೈತೆ. ಅದೇನಾದ್ರು ಕಚ್ಚಿದ್ರೆ ಏನು ಮಾಡೋದು?
ಯಾವುದು?
ಅಲ್ಲಿ.
ಫ್ರೆಂಡ್ಸು.
ನಿಮಗೆ ಮಾಡೋಕ್ಕೆ ಕೆಲ್ಸಿಲ್ಲ ಇವಳಿಗೆ, ಮಾಡೋಕ್ಕೆ ಕೆಲ್ಸಿಲ್ಲ.
ಫ್ರೆಂಡ್ಸು ಫ್ರೆಂಡ್ಸು ಬತ್ತಾವ ನೋಡು, ಬತ್ತಾವು ಹಿಂದೆ.
ತಡಿ ತಡಿ, ಇದರಲ್ಲಿ ತಗೋತೀನಿ.
ಅಲ್ಲ, ಅಲ್ಲಿ ನೋಡಲಿ, ಗ್ರೀನ್ ಕಲರ್ ಎಲ್ಲ ಹಾರಾಡ್ತೈತೆ.
ತಡಿ. ನೋಡಿ ಫ್ರೆಂಡ್ಸ್, 12:45. ಹಾಂ, ಬೇಕಾ ಇವಳಿಗೆ ಇವೆಲ್ಲ?
ಅಯ್ಯೋ, ನಿನ್ ಶಾಡೋನೇನಾ?
ಶ್ಯಾಡೋ ನೋಡ್ಬಿಟ್ಟು ಎದ್ರುಕತ್ತವಳೆ. ತಡಿಯೇ.
ಯಾರೋ ಮಾತಾಡ್ತಾ ಇದ್ದಾರೆ.
ಕಲ್ಲಿ ಕಲ್ಲಿ, ನಾನೇ ಮಾತಾಡ್ತಿರೋದು, ಸುಮ್ಮೀರು. ತಡಿ, ಸ್ಯಾಮ್ಸಂಗ್ ಮೊಬೈಲಲ್ಲಿ ಝೂಮ್ ಆಗುತ್ತಲ್ಲ, ಅದನ್ನು ತೋರ್ಸೋಣ. ತಡಿ ತಡಿ ಒಂದು ನಿಮಿಷ.
ಎಲ್ಲಿ?
ಇಲ್ಲೊಂದು ಮನೆ ಕನ್ಸ್ಟ್ರಕ್ಷನ್ ಆಗ್ತಿದೆ.
ಕನ್ಸ್ಟ್ರಕ್ಷನ್ ಬಿಲ್ಡಿಂಗು, ಹೋಗೋಣ ಒಳಗೆ?
ನೀನು ಹೋಗು, ನಾನು ಬರಲ್ಲ. ಕಲ್ಲಿ ಕಲ್ಲಿ, ಮಾಡೋದು ಒಂದೊಂದು ಕೆಲಸ ಅಲ್ಲ ಇವಳು.
ನಾನು ಹೋಗಲ್ಲ.
ಮಾಡಿಸೋದು
ಯಾರ್ದು ಮನೆ ಕರ್ಟನ್ ಓಪನ್ ಆಗೈತೆ.
ಮಾಡಿಸೋದು ಒಂದೊಂದು ಕೆಲಸ ಅಲ್ಲ. ಹಾಂ, ಮಧ್ಯರಾತ್ರಿಲಿ ಹಿಂಗೆ ರೋಡಲ್ಲಿ ರೋಡ್ ಸುತ್ತಾ ಇದ್ದೀವಿ.
ಈ ಥರ.
ಹಾಂ,
ನನಗೊಂದು ಆಸೆ ಇತ್ತು ಹಿಂಗೆಲ್ಲ ಮಾಡಬೇಕು ಅಂತ. ಆಸೆ ಪೂರೈಸ್ಕೊತಿದ್ದೀನಿ.
ಇಲ್ಲಿ ದೆವ್ವ. ಭಯ ಭಯ ಐತೆ ಇದು ಮತ್ತೆ.
ಎದುರಿಸ್ತಾರೆ ಒಳ್ಳೆ.
ಈ ಡ್ರಮ್ ನೋಡ್ತಿದ್ರೆ ಏನೋ ನೆನಪಾಗುತ್ತೆ. ಏನು ಗೊತ್ತಾ?
ಗೊತ್ತು ಗೊತ್ತು, ಮೊನ್ನೆ ಒಂದು ಇನ್ಸಿಡೆಂಟ್ ಆಗಿತ್ತಲ್ಲ, ಅದೇ ತಾನೇ?
ಏನು? ಯಾವಾಗ ನೋಡಿಸ್ಕೊಂಡೆ?
ಹಾಂ, ಕೇಳಿದ್ದು ಯಾರೋ ಹೇಳಿದ್ನ.
ಯಾವಾಗ ನೋಡಿದೆ?
ನಾನಂಥ ವಿಷಯಗಳನ್ನೆಲ್ಲ ನೋಡಲ್ಲಪ್ಪ.
ಇಷ್ಟೊತ್ತಿನಲ್ಲಿ ಆಚೆ ಹೋಗೋದು ಬೇಕಾ?
ಏನಾಗುತ್ತೆ?
ಬೇಕಾ ಬೇಕಾ?
ಹ್ಞೂ, ಎದುರಿಸೋದು ನೀನೇ. ಹ್ಞೂ, ನೋಡು, ನಮಗಿಂತ ದೊಡ್ಡ ದೆವ್ವಗಳು ಯಾವುದೂ ಇರಲ್ಲ.
ನೀನು ಇಷ್ಟು ಜೋರಾಗಿ ಮಾತಾಡಿದ್ರೆ ಇಲ್ಲಿ ಕೇಳಿಸಲ್ಲ, ಬೇಡ ಬಿಡು.
ನಮಗಿಂತ ದೊಡ್ಡ ದೆವ್ವಗಳು ಯಾವುದೂ ಇರಲ್ಲ.
ಹ್ಞೂ, ಇವಳೇ ದೆವ್ವ ಅಂತ ಒಪ್ಕೋತವಳೆ.
ಹ್ಞೂ ಹ್ಞೂ, ನಾನೊಬ್ಳು ದೊಡ್ಡ ದೆವ್ವ.
ವಾ,
ಏನು ಗೊತ್ತಾ, ಆ ಕಡೆ ಎಲ್ಲ ಕ್ವಾರ್ಟರ್ಸೇ.
ಎಷ್ಟು ಸೈಲೆಂಟ್ ಆಗಿದೆ, ಕೇಳಿಸ್ಬೋದು ವಾಯ್ಸು ನಮ್ಮದು.
ಹ್ಞೂ, ಅಲ್ಲ, ಅಲ್ಲೆಲ್ಲ ಫುಲ್ ಕ್ವಾರ್ಟರ್ಸೇ ಇರೋದಿಲ್ಲೆಲ್ಲ.
ಹ್ಞೂ, ಸರಿ, ವಾಯ್ಸು ಇರೋದು.
ನೋಡು ನೋಡು
ಹ್ಞೂ,
ನೋಡು, ಅಂಥ ಜಾಗದಲ್ಲಿ ಇರ್ತದೆ.
ಅಲ್ಲಿ ನಿಮ್ಮ ತಾತ ಅವರೇ, ಅಲ್ಲಿ ಕಾಣಿಸ್ತವ್ರಾ ನಿಮ್ಮ ತಾತ ಅಲ್ಲಿ?
ಎಲ್ಲಿ? ಅಲ್ಲಿ ಲೈಟ್ ಆನ್ ಮಾಡ್ತಾ,
ಹ್ಞೂ, ಹೋಗಿ ಸುಮ್ಮನೆ ನಡಿ ನಡಿಯ, ಹೋಗೋಣ.
ಟಾರ್ಚ್ ಆನ್ ಮಾಡ್ತಾ ನಮ್ಮ ತಾತ. ಹೋಗೋಣ.
ಹ್ಞೂ, ಬೇಡ ಬಾ.
ಇದೊಳ್ಳೆ ಏನೋ ಹಾಂಟೆಡ್ ಪ್ಲೇಸ್ ಅಲ್ವಾ ಹಂಗನ್ನೋದು?
ಏನು ಹಂಟೆಡ್ ಪ್ಲೇಸ್ ಏನಿಲ್ಲ ನೋಡಿ.
ಹಂಗೆಲ್ಲ ಹಂಗೆ ಕಾಣ್ತೈತೆ ಅಂತ. ಕ್ಯಾಮ್ರಾದಲ್ಲಿ ನೀನು ಕಾಣ್ತಿಲ್ಲ, ನಾನು ಕಾಣ್ತಿಲ್ಲ ಅಂದರೆ ಹೆಂಗೆ? ಅದಕ್ಕೆ ನಾನೇ ಬರ್ತೀನಿ.
ಕಾಣ್ತಿದ್ಯಾ?
ಹ್ಞೂ
ಚೆನ್ನಾಗೇ ಕಾಣ್ತಿದ್ಯಾ ಕನ್ನಡಿಯೇ. ಡೌ ಆಡ್ಬೇಡ ಡೌರಾಣಿ,
ಹ್ಞೂ,
ಡೌ ಡೌ ಡೌರಾಣಿ ಡೌರಾಣಿ.
ನಾನು ನೋಡ್ಕೊ ಬರ್ತಾಯಿದ್ದೀನಿ.
ಏನು
ನೀವೇನೋ ಕೇಳಿದ್ರಲ್ಲ ನನಗೆ, ಈ ಥರದ್ದೊಂದು ಮನೆ ಬೇಕು ಅಂತ.
ಈ ಥರದ್ದಾ?
ನಂಗೆ ಆ ಥರದ್ದು ಮನೆ ಬೇಕು.
ಆ ಥರದ್ದು ಹೋಗು, ನಿಮ್ಮ ಅಪ್ಪನ ಹತ್ರ ದುಡ್ಡು ಇಸ್ಕೊಬಾ.
ಹ್ಞೂ, ನಾವು ಸುಮ್ಮನೆ
ನಿಮ್ಮ ಅಪ್ಪನ ಹತ್ರ ದುಡ್ಡು ಇಸ್ಕೊಬರೇ.
ನಾವೇ ದುಡಿಯೋಣ.
ಹ್ಞೂ, ಸರಿ.
ಹ್ಞೂ, ಕಷ್ಟಪಟ್ಟು ದುಡಿಯೋಣ.
ಹ್ಞೂ,
ಚೆನ್ನಾಗಿರ್ತಾರೆ.
ಹ್ಞೂ, ಚೆನ್ನಾಗಿರ್ತಾರೆ. ಬಾಯ್ ಬಾಯ್. ಡ್ರಮ್ ಜೊತೆ ಒಂದು ಫೋಟೋ ತಗೊಳ್ಳೋಣ, ವಿಡಿಯೋ, ಸೆಲ್ಫಿ ವಿಡಿಯೋ ಮಾಡ್ಕೊಳ್ಳೋಣ. ಹಾಂ.
ಡ್ರಮ್ ಒಳಗೇನೂ ಇಲ್ಲ.
ತಡಿ. ಹ್ಞೂ, ಚೆನ್ನಾಗಿ ಜೋಗಾಲಿ ಆಡು.
ಆಡ್ತಿದ್ದೀನಿ.
ಓನರ್ ಕ್ಯಾಮ್ರಾದಲ್ಲಿ ನೋಡ್ತಿರ್ತಾನೆ.
ಹ್ಞೂ, ಎಷ್ಟು ಕ್ಯಾಮ್ರಾ ಇರ್ತವ್ರಿ? ಒಂದು, ಎರಡು.
ಮನೆ ತುಂಬ ಕ್ಯಾಮ್ರಾ ಐತೆ. ಇವಳು ಜೋಗಾಲಿ ಆಡ್ತಾವಳೆ.
ಓನರ್ ಏನಿಲ್ಲ ಅವರ, ಸುಮ್ಮನಿರು. ಅವ್ರಿಗೆ ಅರ್ಥನೂ ಆಗಲ್ಲ ನಾವು ಏನು ಹೇಳಿದ್ರು.
ಸರಿ ಬಾ, ಲೇಟ್ ಆಯಿತು, ಮಲ್ಗೋಣ.
ನಿದ್ದೆ ಬರ್ತೈತಾ?
ಹ್ಞೂ.
ಸರಿ. ಬನ್ನಿ.
ಟೈಮ್ ಆಯಿತು.
ಹೋಗಲಿ.
ಮತ್ತೆ ಬೆಳಿಗ್ಗೆ ವಿಡಿಯೋ ಹಾಕ್ಬಾರ್ದಾ?
ಸರಿ, ಹಂಗಾರೆ ಇನ್ನೊಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅನ್ಕೊಂಡೆ.
ನೋಡಿ, ಬಾಯಿ ಮುಚ್ಕೊಂಡು.
ಹ್ಞೂ, ಸರಿ, ಬನ್ನಿ ಹೋಗೋಣ, ಹೋಗಿ. ಕ್ಯಾಮ್ರಾದಲ್ಲಿ ನೋಡ್ತಿರ್ತಾರೆ.
ನೋಡಿ.
ಹ್ಞೂ, ಸ್ಟಾಪ್ ಮಾಡಿ. ಒಂದು ನಿಮಿಷ, ಒಂದು ನಿಮಿಷ. ಇದೆಲ್ಲ ಬೇಕಿತ್ತ ನಿಮಗೆ?
ತಡಿ, ಇದರಲ್ಲೊಂದು ಕ್ಲಿಪ್ ತಗೊಳ್ತೀನಿ. ಖಾಲಿದೊಂದು, ನೀನಿರೋದೊಂದು. ಅವಾಗ ಎಡಿಟ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ತಡಿ.
ಹಲೋ, ತಿರುಗಿ ಇಲ್ಲಿ ಬ್ಯಾಗ್ ತೋರಿಸ್ಕೊಯ್ತಿದ್ದೀರಲ್ಲ, ಮುಖ ತೋರಿಸಿ. ಚೀ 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 ಚೀ. ಈ ಥರ.
ಒಂದು ಗಂಟೆ ಟೈಮು.
ಪರವಾಗಿಲ್ಲ, ಏನಾಗಲ್ಲ.
1 ಗಂಟೆ.
ಅಪರೂಪಕ್ಕೆ ಒಂದಿನ ಅಲ್ವಾ, ಏನಾಗಲ್ಲ.
ಮಲಗೋದು ಯಾವಾಗ?
ಈಗ ಮಲ್ಕಣ, ಈಗ ಮೇಲೆ ಹೋದ ತಕ್ಷಣ.
ಹೋಗ್ತೀಯಾ?
ಹಾಂ.
ಸಾಕು ಬಾ.
ಹ್ಞೂ ಹ್ಞೂ.
ಸಾಕು ಬಾರೆ.
ಯಾಕೆ?
ಜನ ನನ್ನ ಬ್ಯಾಕ್ ನೋಡೇ ಭಯ ಪಟ್ಬಿಟ್ರೆ?
ಏ ತಡೀರಿ, ಏನಂದ್ರಿ?
ಜನ ನನ್ನ ಬ್ಯಾಕ್ ನೋಡೇ ಭಯ ಪಟ್ಬಿಟ್ರೆ ಏನು ಮಾಡೋಣ ನನಗೆ?
ಹಂಗೆ ಯಾರು ಹೆದ್ರುಕೊಳ್ಳಲ್ಲ, ಬನ್ನಿ. ಅಲ್ಲೆಲ್ಲ ಲೈಟ್ ಆಫ್ ಮಾಡಿ ಬನ್ನಿ. ಸರಿ, ಬನ್ನಿ ಹೋಗಲಿ.
ಸರಿ.
ಕಾಣ್ತಾನೆ ಇಲ್ಲ ಇವಾಗ.
ಶುಭ ಮುಂಜಾನೆ. ಇವಳ ಥರ ಯಾರು ಮಾಡಕ್ಕೆ ಹೋಗ್ಬಿಡಿ.
ಹಾಂ, ಇಲ್ಲ ಇಲ್ಲ, ನಂತರ ಆಗಾಗ ಎಕ್ಸ್ಪೆರಿಮೆಂಟ್ ಮಾಡ್ತಾಯಿರಿ.
ನೀವು ಯಾರಾದರೂ ಮಧ್ಯರಾತ್ರಿಲಿ ಇವಳ ಥರ ಕತ್ ಕತ್ ತಿಂದಿದ್ದೀರಾ? ತಿಂದಿದ್ರೆ ಕಮೆಂಟಲ್ಲಿ ತಿಳಿಸ್ಕೊಡಿ.
ತಿಂದಿರ್ತಾರೆ, ಅದೆಲ್ಲ ನಾರ್ಮಲ್ಲು.
ಮಧ್ಯರಾತ್ರಿಲಿ ಕಲ್ಲಿ ಥರ.
ಆ ಕಡೆ ತಿರುಗಿಸ್ತವ್ರು, ಏನು ಕಾಣಿಸ್ತೈತೆ ಗೊತ್ತಿಲ್ಲ.
ಏನೋ ತಿಂದಿರ್ತಾರೆ.
ಹಾಂ.
ಬಟ್ ಈ ಥರ ಯಾರೂ ಹೋಗಿರಲ್ಲ.
ಹೌದು, ಬನ್ನಿ.
ಸರಿ.
ಸರಿ, ಮಲ್ಕೊಳ್ಳೋಣ ನಾವಿನ್ನ.
ಮಲ್ಕೊಳ್ಳೋಣ. ನಿಮ್ಮೆಲ್ಲರಿಗೂ ಕೂಡ ಮುಂಜಾನೆ. ಕಾಫಿ ಆಯಿತಾ? ತಿಂಡಿ ಆಯಿತಾ?
ಏನು ತಿಂಡಿ ತಿಂದ್ರಿ? ಏನು ತಿಂಡಿ ಮಾಡಿದ್ದೀರಾ ತಿನ್ನೋದಕ್ಕೆ?
ಹಾಂ, ಸರಿ.
ಸರಿ.
ಬಾಯ್.
ಬಾಯ್ ಬಾಯ್.